ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಆಚರಣೆ ಮಾಡ್ತಕ್ಕಂಥ ಭಕ್ತಿ ಏನಿದೆ, ಅದು ನನ್ನ ಭಕ್ತಿ ನಿಜವಾದ ಭಕ್ತಿ ಅಥವಾ ಸುಳ್ಳು ಭಕ್ತಿ, ಇದ್ರ ಬಗ್ಗೆ ತಿಳಿತಕ್ಕಂಥದ್ದು ಹೇಗೆ, ಅದನ್ನು ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬರು ಕೂಡ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು ಅವರ ಆತ್ಮಕಲ್ಯಾಣಕ್ಕೋಸ್ಕರವೇ ವಿನ ಬದಲಿಗೆ ದೇಹದ ಅನುಕೂಲಕ್ಕೆ, ದೇಹದ ಇಚ್ಛೆಗಳಿಗೆ ಪೂರಕವಾದಂತಹ ಸೌಲಭ್ಯಗಳು ಸಿಗಲಿ ಅನ್ನುವ ಕಾರಣಕ್ಕಲ್ಲ. ಶ್ರಮಪಟ್ಟು ಕೂಡ ದೇಹದ ಇಚ್ಛೆಗಳು ಇಷ್ಟಾರ್ಥಗಳನ್ನ ಏನಿದೆ ಅದನ್ನು ಪೂರೈಸಿಕೊಳ್ಳಬಹುದು ಪೂಜೆ ಇಲ್ಲದಿದ್ದಂತಹ ಪಕ್ಷದಲ್ಲೂ. ಏಕೆಂದರೆ ಎಷ್ಟು ಜನ ನಾಸ್ತಿಕ ವರ್ಗ ಇದೆ, ಅಷ್ಟು ನಾಸ್ತಿಕ ವರ್ಗವನ್ನೆಲ್ಲವನ್ನು ಕೂಡ ನಾವು ನೋಡಿದಾಗ ಪೂಜೆಯನ್ನೇ ಮಾಡಬೇಕಾಗಿಲ್ಲ ದೇಹದ ಇಷ್ಟಾರ್ಥಗಳು ಇಚ್ಛೆಗಳನ್ನು ನೆರವೇರಿಸಿಕೊಳ್ಳಲು. ಅದು ವಿದ್ಯಾಭ್ಯಾಸ ಆಗಿರ್ಬೋದು, ಜೀವನ ಆಗಿರ್ಬೋದು, ಅದರಲ್ಲಿ ವ್ಯಾಪಾರ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ವೃತ್ತಿ ಆಗಿರ್ಬೋದು, ಇನ್ನಿತರ ಕಲೆ ಚಟುವಟಿಕೆ ಇತ್ಯಾದಿ ಆಗಿರ್ಬೋದು. ಅಲ್ಲಿ ಪೂಜೆ ಪ್ರಧಾನ ಅಲ್ಲ. ಪೂಜೆ ಮಾಡ್ತಕ್ಕಂಥದ್ದೇ ಆತ್ಮ ಕಲ್ಯಾಣಕ್ಕೋಸ್ಕರ. ಹೀಗಿದ್ದಾಗ ಯಾರು ಪೂಜೆ ಕೈಂಕರ್ಯಗಳನ್ನ ಮಾಡ್ತಾರೆ, ಆ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥವರು ಆ ಮಾಡುವ ಪೂಜೆ ಏನಿದೆ ಅದು ಭಕ್ತಿ ಅಂತ ನಾವು ಕರೆಯಲಾಗುತ್ತೆ. ಆ ಭಕ್ತಿ ನಿಜವಾದದ್ದೇ ಅಥವಾ ಆ ಭಕ್ತಿ ನಟನೆಯೋ, ಇದ್ರ ಬಗ್ಗೆ ತಿಳಿತಕ್ಕಂಥದ್ದು ಹೇಗೆ? ಅದಕ್ಕೆ ಮುಖ್ಯವಾಗಿ ದೇಹದ ಸ್ಥಿತಿಗತಿ, ಮಾತಿನ ಸ್ಥಿತಿಗತಿ ಆಧಾರದ ಮೇಲೆ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಮನಸ್ಸಿನಿಂದ ಆಡಿದ್ರೂ ಕೂಡ ನಾಲ್ಗೆಯಲ್ಲೇ ಬರೋದು ಮಾತು, ಬಾಯಲ್ಲೇ ಆಡ್ತಕ್ಕಂಥದ್ದು. ಅಥವಾ ನಟನೆ ಮೂಲಕ ಆಡೋದಾದ್ರೂ ಕೂಡ ಬಾಯಿಂದ ಬರುತ್ತೆ. ಅದರಿಂದಾಗಿ ಮಾತು ಸಾಕ್ಷಿ ಆಗಲಾರದು. ಹಾಗೆ ಜೀವನದಲ್ಲಿ ನಡಗೆ, ಮನುಷ್ಯನ ದೇಹದ ಆಧಾರದ ಮೇಲೆ ನಡಗೆ ಏನಿದೆ, ಆ ನಡಗೆ ಕೂಡ ನಡವಳಿಕೆ, ಆಚರಣೆ, ಅದು ಕೂಡ ಭಕ್ತಿಗೆ ಸಾಕ್ಷಿ ಆಗಲಾರದು. ಹೇಗೆ, ಯಾಕೆ? ನಾನು ಮೊದಲೇ ಹೇಳ್ದಂತೆ ಮನಸ್ಸಿನಿಂದ ಬರ್ತಕ್ಕಂತಹ ಭಾವನೆಗಳ ಮಾತುಗಳು ಕೂಡ ನಾಲಿಗೆಯಲ್ಲೇ ಬರ್ತಾವೆ. ಹಾಗೆ ನಡಿಗೆಯಲ್ಲಿ ನಟನೆಯೂ ಕೂಡ ದೇಹದ ನಡೆನುಡಿಯಲ್ಲೇ ಬರ್ತಾವೆ. ಹಾಗಿದ್ದ ಮೇಲೆ ಇದರಲ್ಲಿ ನಿಜ ಭಕ್ತಿ ಯಾವುದು ಅಂತ ಕಂಡುಹಿಡಿಯೋದು ಹೇಗೆ? ಯಾವಾಗ ಮನುಷ್ಯ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾನೆ, ಭಕ್ತಿ ಆಚರಣೆಯನ್ನು ಮಾಡ್ತಾನೆ, ಆ ಭಕ್ತಿ ಆಚರಣೆ ಕಾರಣದಿಂದ ಆತ್ಮದ ಪ್ರಗತಿಗೆ ಏನು ಕಾರ್ಯವನ್ನು ಮಾಡ್ತಾ ಇರ್ತಾನೆ ಅಂತ ಸಂದರ್ಭದಲ್ಲಿ ಮತ್ತೊಂದು ಜೀವಕ್ಕೆ ನೋವನ್ನ ನೀಡುವುದಿಲ್ಲ.
ತನ್ನ ಕಲ್ಯಾಣದ ವಿಚಾರಕ್ಕೆ ಹಿಂಜರಿಯುವುದಿಲ್ಲ. ಒಳ್ಳೆ ಆಚರಣೆ, ನಡೆ, ನುಡಿ, ಮಾತು, ಮಾರ್ಗಗಳನ್ನ ಬಿಡುವುದಿಲ್ಲ. ಎಂತಹ ಸಂದರ್ಭ ಬಂದಂತಹ ಪಕ್ಷದಲ್ಲೂ ಕೂಡ ಸಕಾರಾತ್ಮಕ ಆಚರಣೆಗೆ ಆ ಮನುಷ್ಯನ ಮನಸ್ಸು ತುಡಿತ ಎಂಬತಕ್ಕಂಥದ್ದು ನಿರಂತರವಾಗಿ ಸಾಕ್ತಾನೇ ಇರುತ್ತೆ. ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂತಹ ನಿಜ ಭಕ್ತಿ ಉಳ್ಳಂತಹ ಜೀವ ಭಗವಂತ ಎದುರಿಗಿರಲಿ ಎದುರಿಗೆ ಇಲ್ಲದೇ ಇರಲಿ, ಸಕಾರಾತ್ಮಕತೆಯನ್ನ ತೊರೆಯೋದಿಲ್ಲ, ಒಳ್ಳೆತನವನ್ನ ಬಿಡೋದಿಲ್ಲ. ಯಾವುದೋ ಕಾರಣ ವಶಾತ್ ಎಂಥದ್ದೋ ಒಂದು ಸಂದರ್ಭದಲ್ಲಿ ಸಿಲುಕಿದಂತಹ ಪಕ್ಷದಲ್ಲೂ ಬಿಸಿಲಲ್ಲಿ ಬೆಂದಂತ ಎರೆಹುಳುವಿನಂತೆ ಬಿಸಿಲಲ್ಲಿ ಬೇಯುತ್ತಿರುವ ನಲುಗುತ್ತಿರುವ ನೀರಿನಿಂದ ಹೊರತೆಗೆದ ಮೀನಿನಂತೆ ಚಡಪಡಿಸ್ತಿತ್ತೆ ಜೀವ. ಯಾವ ಭಕ್ತಿ ನಿಜ ಭಕ್ತಿ? ಅನ್ಯಾಯವನ್ನ ಮಾಡಲು ಅನವರತ ಮನಸ್ಸಿನಲ್ಲಿ ಬಾಧೆಯನ್ನ ಪಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ತೊಂದರೆ ನೋವನ್ನ ಕೊಡಲು ಅದಾಗಿ ಕೊಡೋದಿಲ್ಲ, ಬೇರೆ ಒತ್ತಾಯ ಮಾಡ್ತಾರೆ, ನಾನು ಹೇಳ್ತಾ ಇದ್ದೀನಿ ಆ ಕೆಲಸ ಮಾಡು. ಯಾರೋ ಪಾಪ ವೃತ್ತಿಗೆ ಸೇರ್ಕೊಂಡಿದ್ರು, ಅವ್ರ ಮೇಲಧಿಕಾರಿ ದುಷ್ಟನಿದ್ದ, ಇಲ್ಲ ರಾಜಕೀಯ ವರ್ಗದ ಯಾವುದೋ ಅಧಿಕಾರಿ ಅಥವಾ ಆಡಳಿತಾಧಿಕಾರಿ ದುಷ್ಟನಿದ್ದ, ನಾನು ಹೇಳ್ತಾ ಇದ್ದೀನಿ ಆ ಕೆಲಸ ಮಾಡು ಅಂದ್ರೆ ಆ ಸ್ವಂತ ಜೀವ ಏನಿದೆ ಭಕ್ತಿ ಆಚರಣೆ ಮಾಡ್ತಕ್ಕಂಥದ್ದು ಅದು ಆ ಸಂದರ್ಭದಲ್ಲಿ ಕಾರ್ಯವನ್ನು ಮಾಡುತ್ತೆ. ಆದ್ರೆ ಮನಸ್ಸನ್ನ ಹೂವಾಗಿರಿಸದೆ ಮುದುಡಿದಂತಹ ಪುಷ್ಪವಾಗುತ್ತೆ ಮನಸ್ಸು. ಯಾಕೆಂದ್ರೆ ಹಾನಿಕಾರಕ ಕಾರ್ಯವನ್ನು ಮಾಡಲು ಅದಕ್ಕೆ ಇಚ್ಛೆ ಆಗೋದಿಲ್ಲ. ಇದು ಕೆಲಸ ಕಾರ್ಯದ ವಿಭಾಗದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಸಾಮಾಜಿಕ ವಿಭಾಗ, ಯಾವುದೇ ವಿಭಾಗದಲ್ಲಿ ಒತ್ತಡದಲ್ಲಿ ಸಿಲುಕಿ ಕೆಟ್ಟ ಕಾರ್ಯಗಳನ್ನ ಮಾಡ್ತಕ್ಕಂತಹ, ತಪ್ಪು ಕಾರ್ಯಗಳನ್ನ ಮಾಡ್ತಕ್ಕಂಥ, ಧರ್ಮ ವಿರೋಧಿ ಕಾರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭ ಯಾವ ಜೀವಕ್ಕೆ ಎದುರಾಗತ್ತೆ, ಜೀವಕ್ಕೆ ಸಮಾಧಾನವಿಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಅದಕ್ಕೆ ಮನಸ್ಸಿನಲ್ಲಿ ದುಗುಡ, ಅಳುಕ, ಭಯ, ಜೊತೆಗೆ ಉದ್ವೇಗ, ಕೋಪ ಇತ್ಯಾದಿ ಅಂಶಗಳು ಅದರಲ್ಲಿ ಪ್ರಕಟವಾದರೆ ಅದು ನಿಜ ಭಕ್ತಿ. ಭಗವಂತ ಎದುರಿಗಿರ್ಲಿ ಇಲ್ಲದೆ ಇರಲಿ, ಯಾವುದು ಸಕಾರಾತ್ಮಕ, ಯಾವುದು ಸರಿ, ಯಾವುದು ನ್ಯಾಯ, ಯಾವುದು ಸತ್ಯ, ಯಾವುದು ಉಚಿತ ಅಂತ ಕಾರ್ಯಗಳನ್ನ ಬಿಟ್ಟು ಅನ್ಯ ಕಾರ್ಯಗಳನ್ನ ಮಾಡಲು ಮನಸ್ಸು ಮಾಡುವುದಿಲ್ಲ, ಮಾಡುವುದು ಇಲ್ಲ.
ಅಂತಹ ಬಲವಂತದ ಸಂದರ್ಭ ಬಂದಂತಹ ಪಕ್ಷದಲ್ಲಿ ಆತಂಕಕ್ಕೆ ಈಡಾಗುತ್ತೆ. ಆ ಮನುಷ್ಯ ಭಕ್ತಿಯ ಆಚರಣೆಯಲ್ಲಿ ಒಂದೇ ನಿಮಿಷ ಪೂಜೆ ಮಾಡಲಿ, ಒಂದೇ ಮಂತ್ರವನ್ನು ಹೇಳಿ, ಒಂದೇ ಮಂತ್ರನೂ ಹೇಳೋದು ಬೇಡ, ಭಗವಂತನಲ್ಲಿ ಪೂಜೆ ಮಾಡಲಿ, ಪ್ರಾರ್ಥನೆ ಮಾಡಲಿ, ತಂದೆ ತಾಯಿ ನನ್ನನ್ನು ಕಾಪಾಡು, ನಂಗೆ ಒಳಿತು ಮಾಡು, ಒಳ್ಳೆ ಮಾರ್ಗ ತೋರು, ಇಷ್ಟೇ ಭಕ್ತಿ ಆಚರಣೆಯನ್ನ ಮಾಡಲಿ. ಅದು ನಿಜವಾದ ಭಕ್ತಿ. ಭಗವಂತನಲ್ಲಿ ಶರಣಾಗಿ ಆ ಶರಣಾದ ಸ್ಥಿತಿಯನ್ನ ಯಾರು ದೇಹದ ಮೂಲಕ, ನಡೆಯ ಮೂಲಕ, ನುಡಿಯ ಮೂಲಕ, ಮಾತಿನ ಮೂಲಕ, ಕಾರ್ಯದ ಮೂಲಕ, ಕೂತಾಗ, ನಿಂತಾಗ, ನಿದ್ದೆ ಮಾಡುವಾಗ, ಆಲೋಚನೆ ಮಾಡುವಾಗ ನಡೆಯುತ್ತಾನೋ ಅವನು ನಿಜ ಭಕ್ತ. ಇದಕ್ಕೆ ಹೊರತುಪಡಿಸಿ ಯಾರು ನಡೀತಾರೆ, ಭಗವಂತನಲ್ಲಿ ಪೂಜೆ ಮಾಡ್ತಾರೆ, ಹೋಮ ಮಾಡ್ತಾರೆ, ಹವನ ಮಾಡ್ತಾರೆ, ದಾನ ಮಾಡ್ತಾರೆ, ಧರ್ಮ ಮಾಡ್ತಾರೆ, ಬೇರೆಯವ್ರಿಗೆ ತೋರಿಸ್ತಾರೆ, ಆಹಾರವನ್ನು ಹಂಚುತ್ತಾರೆ, ಬಟ್ಟೆಯನ್ನು ಹಂಚ್ತಾರೆ, ಉಡುಗೊರೆಯನ್ನು ಹಂಚ್ತಾರೆ, ದುಡ್ಡನ್ನು ಹಂಚ್ತಾರೆ, ದೇವರ ಕಾರ್ಯ ಅಂತ ಹೆಸರು ಹೇಳ್ಕೊಂಡು ದೊಡ್ಡ ದೊಡ್ಡ ಚಲನ ಹಾಕೋತಾರೆ, ಪ್ರಕಟಣೆ ಮಾಡ್ತಾರೆ, ಪ್ರಸಾರ ಮಾಡಿಸ್ಕೋತಾರೆ, ಪ್ರಸಾರ ಕೂಡ ಮಾಡ್ತಾರೆ. ಅವ್ರದ್ದೇ ಚಾನಲ್ ಇರ್ಬೋದು, ಅವ್ರದ್ದೇ ಮೀಡಿಯಾಗಳಿರ್ಬೋದು, ಯಾವುದೋ ಒಂದು ಪೇಪರ್ ಇರ್ಬೋದು, ಮಾಧ್ಯಮ ಇರ್ಬೋದು, ಜನರ ಮೂಲಕ ಇರ್ಬೋದು, ಪ್ರಚಾರ ಪ್ರಸಾರ ಎಲ್ಲವನ್ನೂ ಕೂಡ ಮಾಡ್ತಾರೆ. ಆದರೆ ನೈತಿಕತೆ, ಸತ್ಯ, ನ್ಯಾಯ, ಧರ್ಮ, ನಿಷ್ಠೆ ಎಂಬತಕ್ಕಂಥದ್ದನ್ನ ಆಚರಣೆ ಮಾಡೋದಿಲ್ಲ. ಅಲ್ಪ ಮಾಡಿದ್ರು ಕೂಡ ಹೆಚ್ಚಿನ ಮಟ್ಟದಲ್ಲಿ ಹಾನಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜೀವ ನಡುಗುವುದಿಲ್ಲ, ಕೈ ನಡುಗುವುದಿಲ್ಲ, ಕಾಲು ನಡುಗುವುದಿಲ್ಲ, ನಾಲಿಗೆ ತೊದಲುವುದಿಲ್ಲ, ಕಣ್ಣು ಕಳವಳ ಆಗುವುದಿಲ್ಲ. ನಿರ್ದಾಕ್ಷಿಣ್ಯವಾಗಿ ಕಾರ್ಯವನ್ನು ಮಾಡ್ತಾರೆ ಜೀವಕ್ಕೆ ವಿರುದ್ಧವಾಗಿ. ಅದು ಪ್ರಕೃತಿಯಲ್ಲಿ ಇರ್ತಕ್ಕಂಥ ಜೀವವಾಗಿರಬಹುದು, ಪರಿಸರದಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು, ಮಾನವ ಕುಲ ಆಗಿರ್ಬೋದು, ಅನ್ಯ ಜೀವವಾಗಿರ್ಬೋದು, ಕಡಿಮೆ ಉಸಿರಾಡೋದು, ಜಾಸ್ತಿ ಉಸಿರಾಡೋದು ಜೀವಗಳಾಗಿರ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಆಚರಣೆಯನ್ನ ಮಾಡುವುದಾದ್ರೂ ಕೂಡ ಆತ್ಮಕ್ಕೆ ವಿರುದ್ಧವಾದಂಥ ಕಾರ್ಯವನ್ನು ಯಾರು ಮಾಡ್ತಾರೆ, ಅದು ನಟನೆಯ ಭಕ್ತಿ. ಆ ಭಕ್ತಿ ನಟನೆ, ಅದರಲ್ಲಿ ಸತ್ಯ ಇಲ್ಲ. ಭಗವಂತನ ಇಚ್ಛೆ, ಆಶೀರ್ವಾದ, ಭಗವಂತನ ಕೃಪೆಗನುಸಾರವಾಗಿ ನಡೀತಕ್ಕಂಥದ್ದಲ್ಲ. ಇದು ತೋರ್ಪಡಿಕೆಯ ಭಕ್ತಿ. ನಿಜ ಭಕ್ತಿ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಜ ಭಕ್ತಿ ಸದಾ ಕಾಲ ಜೀವಿತವಿದ್ದು ಸಕಾರಾತ್ಮಕತೆಯನ್ನೇ ಉಳಿಸಿಕೊಳ್ಳುತ್ತೆ ಆತ್ಮದಂತೆ. ಆತ್ಮಶಾಶ್ವತ, ಆತ್ಮ ಪರಬ್ರಹ್ಮನ ಅಂಶ, ಸಂಪೂರ್ಣ ಸತ್ಯ ಶುದ್ಧ ಚೇತನ ಶಕ್ತಿ. ಹಾಗಾಗಿ ಭಕ್ತಿ ಎಂಬತಕ್ಕಂಥದ್ದು ಕೂಡ ಅಷ್ಟೇ, ಅದರಲ್ಲಿನ ಸಂಪೂರ್ಣ ದೈವಿಕ ಸ್ಥಿತಿಯನ್ನು ನಾವು ಕಾಣ್ಬೋದು. ಅದು ಅಲ್ಪ ಪ್ರಮಾಣದ ಪೂಜೆ, ಹೆಚ್ಚಿನ ಪ್ರಮಾಣದ ಪೂಜೆ, ಹೆಚ್ಚಿನ ಮಂತ್ರ ಜಪ, ಹೆಚ್ಚಿನ ತಪ ಆಚರಣೆಗಳು, ತಪಸ್ಸು ಆಚರಣೆ ಕಡಿಮೆ, ಯಾವುದನ್ನೇ ಮಾಡಿದ್ರು ಯಾರು ಸಕಾರಾತ್ಮಕ ಕಾರ್ಯವನ್ನ ದೇಹದ ಆಧರಿಸಿ ಕಾರ್ಯವನ್ನು ಮಾಡ್ತಾರೆ, ದೇಹವನ್ನು ಬಳಸಿಕೊಂಡು ಕಾರ್ಯವನ್ನು ಮಾಡ್ತಾರೆ, ಅದು ದೈವದಲ್ಲಿ ಇರ್ತಕ್ಕಂತಹ ನಿಜ ಭಕ್ತಿ, ಭಗವಂತನೊಂದಿಗೆ ಇರ್ತಕ್ಕಂತಹ ನಿಜ ಭಕ್ತಿ.
ಇದಕ್ಕೆ ವಿರುದ್ಧವಾಗಿ ಯಾರು ಕಾರ್ಯಾಚರಣೆಯನ್ನ ಮಾಡ್ತಾರೆ ಅವರು ತನ್ನ ಏಳಿಗೆಯನ್ನೂ ನಷ್ಟ ಮಾಡಿಕೊಂಡು ಅನ್ಯರನ್ನೂ ಕೂಡ ಹಾಳು ಮಾಡಿ, ಅನ್ಯರಿಗೂ ಕೂಡ ಹಾಳು ಮಾಡಿಸಿ, ಅನ್ಯರೂ ಕೂಡ ಹಾಳಾಗ್ಲಿಕ್ಕೆ ಕಾರಣ ಆಗ್ತಕ್ಕಂಥವ್ರು. ಇದು ನಟನೆ ಭಕ್ತಿ. ಅದಕ್ಕೆ 1 ರೂಪಾಯಿ ಖರ್ಚು ಮಾಡ್ತಾರೋ, 100 ಖರ್ಚು ಮಾಡ್ತಾರೋ, 1000 ಖರ್ಚು ಮಾಡ್ತಾರೋ, ಲಕ್ಷ ಕೋಟಿ ಖರ್ಚು ಮಾಡ್ತಾರೋ, ಯಾವುದು ಖರ್ಚು ಮಾಡೋದು ಕೂಡ ವ್ಯರ್ಥ. ಭಗವಂತ ಆ ಕಡೆ ನೋಡೋದೂ ಇಲ್ಲ. ನಿಜ ಭಕ್ತಿ ಎಲ್ಲಿರುತ್ತೆ ಅಲ್ಲಿ ಭಗವಂತನ ಪೂರ್ಣ ದೃಷ್ಟಿ. ಈ ರೀತಿಯಾದಂಥ ಭಕ್ತಿ ಏನಿರುತ್ತೆ ಅಲ್ಲಿ ಭಗವಂತ ವೀಕ್ಷಣೆ, ನೋಡ್ತಕ್ಕಂಥದ್ದಲ್ಲ. ಎಂತಹ ಸಂದರ್ಭದಲ್ಲೂ ಕೂಡ ಒಬ್ಬ ಭಕ್ತನಿದ್ದಂಥ ಪಕ್ಷದಲ್ಲಿ ನೋಡುತ್ತೆ. ಹೀಗೆ ನೋಡುವುದೇ ಬೇರೆ, ವೀಕ್ಷಣೆಯೇ ಬೇರೆ. ಅಲ್ಲಿ ಪರೀಕ್ಷೆ, ಆ ಪೂಜೆಯಲ್ಲಿ ಪರೀಕ್ಷೆಗಳಿರುತ್ತೆ ಅಥವಾ ಉತ್ತಮ ಫಲಿತಾಂಶ ಇರೋದಿಲ್ಲ. ಸಕಾರಾತ್ಮಕತೆ ಇದ್ದಂತಹ ಪಕ್ಷದಲ್ಲಿ ನೋಡ್ತಕ್ಕಂಥದ್ದಿರುತ್ತೆ, ಉತ್ತಮ ಪರಿಣಾಮ ಇರುತ್ತೆ, ಪರೀಕ್ಷೆ ಕಡಿಮೆ ಇರುತ್ತೆ. ಏಕೆಂದರೆ ಆಚರಣೆಯಲ್ಲೇ ಸಕಾರಾತ್ಮಕತೆ ತಂದ ಮೇಲೆ ಇನ್ನು ಮತ್ತೇನು ಬಾಕಿ, ಮತ್ತೇನು ಬೇಕು ಆತ್ಮಕ್ಕೆ? ಆತ್ಮದ ನಿಜ ಗುಣವೇ ಸತ್ಯನ್ಯಾಯ, ಧರ್ಮ, ನಿಷ್ಠೆ, ಸಕಾರಾತ್ಮಕತೆ. ಅದಕ್ಕೆ ಮೀರಿ ಏನು ನಡಿಲಿಕ್ಕಾಗತ್ತೆ? ಹಾಗಾಗಿ ಇನ್ನು ಪರೀಕ್ಷೆ ವಿಧಾನಗಳಿರೋದಿಲ್ಲ. ಈ ರೀತಿಯಾಗಿ ಮನುಷ್ಯನ ಭಕ್ತಿಯನ್ನ ನಿಜ ಭಕ್ತಿ ಮತ್ತು ನಟನೆಯ ಭಕ್ತಿ ಅಂತ ತಿಳಿಬಹುದು. ಅವರ ಸ್ವಂತಕ್ಕೆ ಕಾರ್ಯವನ್ನು ಮಾಡಿಕೊಳ್ಳಿ, ಬೇರೆಯವರ ಕಲ್ಯಾಣಕ್ಕೆ ಕಾರ್ಯವನ್ನೇ ಮಾಡಲಿ, ಪೂಜೆ, ಕೈಂಕರ್ಯ, ಹೋಮ, ಹವನ ಇತ್ಯಾದಿ ಮನೆಗಳಲ್ಲೇ ಮಾಡಲಿ, ದೇವಸ್ಥಾನದಲ್ಲೇ ಮಾಡಲಿ, ಹೊರಗಡೆ ಜಾಗಗಳಲ್ಲೇ ಮಾಡಲಿ, ಬೆಟ್ಟ ಗುಡ್ಡ ತಪ್ಪಲುಗಳಲ್ಲಿ ವಾಸವಾಗಿರ್ತಕ್ಕಂಥ ಭಗವಂತನ ನಿಲಯ ಅಥವಾ ನೆಲೆ ಏನಿದೆ ತಾಣಗಳಲ್ಲೇ ಮಾಡಲಿ, ತನ್ನ ಕಲ್ಯಾಣಕ್ಕೆ ಇತರರ ಕಲ್ಯಾಣಕ್ಕೆ ಮಾಡೋದ್ರಲ್ಲಿ ಒಳಿತು ಎಂಬತಕ್ಕಂಥ ಆಚರಣೆ ಇದ್ದರೆ ಅದು ನಿಜ ಭಕ್ತಿ. ಒಳಿತು ಎಂಬತಕ್ಕಂಥದ್ದು ಎಲ್ಲಿರೋದಿಲ್ಲ, ಅದು ನಟನೆಯ ಭಕ್ತಿ. ಈ ರೀತಿಯಾಗಿ ಭಕ್ತಿಯಲ್ಲಿ ಎರಡು ವಿಧಗಳನ್ನು ತಿಳಿಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೂ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರಿಗೆ ಆರ್ಡರ್ ಮಾಡಬಹುದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ತಂತ್ರ ಮಂತ್ರ ಬಾಧೆಯನ್ನು ಮಾಟ ಮತ್ತು ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಬರೋಗಳಿಗೆ ಉಳಿದ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹ ಪ್ರತಿಗೆ ತಲೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದು ಆಸ್ಪತ್ರೆ ಕಾಯಿಲೆಯೋ ಅಥವಾ ಆತ್ಮದ ಸಮಸ್ಯೆಯೋ, ಇದ್ರ ಬಗ್ಗೆ ತಿಳಿಲಿಕ್ಕೆ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ನೋಡಿ. ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ, ಪೌಡರ್ ಕೂಡ ಇದೆ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. ಧೂಪದ ಪೌಡರ್ ಇದೆ, ನೆಗೆಟಿವಿಟಿ ರಿಮೂವಲ್, ಧೂಪದ ಪೌಡರ್ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥದ್ದು. ಅದನ್ನು ನೀವು ಬಳಸೋದ್ರಿಂದ ಮ್ಯಾಕ್ಸಿಮಮ್ 50% ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತವೆ. ಒಂದು ವಾರ, 15 ದಿವಸ, ಒಂದು ತಿಂಗಳು ಅನ್ನೋದ್ರೊಳಗಡೆ ನಿಮ್ಮ ಕಂಟ್ರೋಲಿಗೆ ಬರುತ್ತೆ. ಅದರ ದೋಷಗಳೇನಿರ್ತವೆ ಅದನ್ನು ತಿಳ್ಕೊಂಡು ಅದಕ್ಕೂ ಕೂಡ ಪರಿಹಾರವನ್ನು ಅವಶ್ಯವಾಗಿ ಮಾಡಬೇಕು. ನಿಮ್ಮಿಂದ ಯಾರು ನೊಂದಂಥ ಆತ್ಮಗಳಿರ್ತವೆ ಅವ್ರಿಗೂ ಕೂಡ ನ್ಯಾಯ ಕೊಡ್ತಕ್ಕಂಥದ್ದು ಧರ್ಮ.
ಅದಕ್ಕೆ ಮೀರಿ ಬರೀ ನಿಮ್ಮೊಬ್ಬರ ಸುಖಕ್ಕೆ ನೀವು ಕಾರ್ಯವನ್ನು ಮಾಡಿದ್ರೆ ಅದು ಪ್ರಯೋಜನ ಆಗೋದಿಲ್ಲ. ಭಗವಂತನ ಆ ದೇವಾಲಯದಲ್ಲಿ ನ್ಯಾಯವೂ ಕೂಡ ಸಿಗೋದಿಲ್ಲ. ಹಾಗಾಗಿ ಏನು ದೋಷಗಳಿರುತ್ತೆ, ಆ ದೋಷಗಳು ಅಂದ್ರಷ್ಟೇ ನಿಮ್ಮಿಂದ ಬೇರೆಯವ್ರಿಗೆ ಬಾಧೆ ಆಗಿದೆ, ಹಾನಿಯಾಗಿದೆ, ಅವ್ರಿಗೆ ಒಳಿತು ಮಾಡಬೇಕು ಅಂತ ಆ ಕಾರ್ಯವನ್ನು ಮಾಡಿ ಅದ್ರ ಜೊತೆಗೆ ಅನುಕೂಲ ಆಗ್ತಾ ಬರುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ದುಃಖದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಈಗಾಗಲೇ ಹೇಳಿದೆ. ಹಾಗೆ ಎರಡು ರೀತಿಯಾಗಿ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಉಳ್ಕಲ್ಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನೆನಪಿಡಿ, ನೇರ ಮಾತುಕತೆ ಅಂದರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಇದನ್ನು ಗಮನಿಸಬೇಕು. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಹಾಕಿ, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಬೇರೆ ಬೇರೆ ವಿಷಯಗಳು ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.